ಎಲ್ಲ ಪಕ್ಷಗಳು ಕೂಡ, ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲ ಪಕ್ಷದ ನಾಯಕರುಗಳು ವಿಶೇ- ವಿಶೇಷವಾಗಿ ರಾಜಕ ರಾಜಕಾರಣಿಗಳು ಅಂದರೆ ಬೇರೆ ರೀತಿಯಲ್ಲಿ ನೋಡುವಂಥ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಅದನ್ನ ಎಲ್ಲ ಪಕ್ಷದವರು ವಿರೋಧ ಮಾಡಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ನಾಯಕರುಗಳು ಸರಿ ಇಲ್ಲ ಅಂತ ವಿರೋಧ ಮಾಡಿದ್ದಾರೆ. ಬಿ ಜೆ ಪಿ ಅವರು ಕೂಡ ಪ್ರಜ್ವಲ್ ಅವರು ಮಾಡಿರೋದು ಸರಿ ಇಲ್ಲ ಅಂತ ವಿರೋಧ ಮಾಡಿದ್ದಾರೆ. ಜೆ ಡಿ ಎಸ್ ನಾಯಕರುಗಳು ಕೂಡ ಅದು ವಿರೋಧ ಮಾಡಿದ್ದಾರೆ. ಆ ಜೊತೆಗೆ D K D K Shivakumar ಅವರು ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾತ್ರ ಇದೆ ಅಂತೇಳಿ ಈ ವಿರೋಧ ಪಕ್ಷದವರು ಮಾತಾಡ್ತಾ ಇದ್ದಾರೆ. ಯಾರ ಪಾತ್ರ ಇದ್ರೆ ಇರೋದಿಲ್ಲ, ಮಾಡಿರೋದು ನಿಜಾನ, ಪೆನ್ ಡ್ರೈವ್ ಇಶ್ಯೂ ಆಗಿರೋದು ನಿಜಾನ, ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ರಾಜಕೀಯವಾಗಿ ಅವ್ರ ಕಡೆಯಿಂದ ನಮ್ಗೆ ತೊಂದರೆ ಆಯ್ತು, ಇವ್ರ ಕಡೆಯಿಂದ ತೊಂದರೆ ಆಯ್ತು, ಇವ್ರು ಮಾಡಿದ್ರು ಅವ್ರು ಮಾಡಿದ್ರು ಅನ್ನೋದು ಬಿಟ್ರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದಾಗಿರೋದು ತುಂಬಾ ರಾಜಕಾರಣಿಗಳೆಲ್ಲರೂ ಕೂಡ ತಲೆ ಬಗ್ಸಂತವ್ರು. ಯಾರೇ ತಪ್ಪು ಮಾಡಿದ್ರು ಕೂಡ, ಈ ಏನು ಈಗ ಸರ್ಕಾರ ನೇಮಕ ಮಾಡಿದ್ದಾರೆ, ಆ ತನಿಖೆ ನೇಮಕ ತನಿಖೆ ಒಂದು ಆದಮೇಲೆ ನಿಜವಾದ ಒಂದು ರಿಯಾಲಿಟಿ ಏನಂತ ಗೊತ್ತಾಗ್ತದೆ. ಅದಾದ್ಮೇಲೆ ಕಾನೂನು ಪ್ರಕಾರ ಯಾರೇ ತಪ್ಪು ಮಾಡಿದ್ರು ಕೂಡ ಅದಕ್ಕೆ ಶಿಕ್ಷೆ ಅನ್ನೋದು ಕಾನೂನು ಅವಕಾಶ ಇದೆ, ಆಗ್ತದೆ. ವಿದೇಶ ಹೋಗೋದಕ್ಕೆ ಅವಕಾಶ ಕೊಡಕ್ಕೆ ಇದೆಯಾ? ಕೇಂದ್ರ ಸರ್ಕಾರ ಇದೆ, ಅದು ಕೇಂದ್ರ ಸರ್ಕಾರ ಕಂಟ್ರೋಲ್ ಬರ್ತದೆ, ರಾಜ್ಯ ಸರ್ಕಾರ ಕಂಟ್ರೋಲ್ ಬರ್ತದೆ. ನಾವು ಇವರು ಯಾವ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂಗೆ ಎಲ್ಲ ಈ ವಿರೋಧ ಪಕ್ಷದವ್ರು ಮಾತಾಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗೆ ಇದಕ್ಕೆ ಸಂಬಂಧ ಇಲ್ಲ. ಎರಡು ಕಡೆ ನೋಡ್ತಾ ಇದ್ರು. ಒಂದು ಕಡೆ ಪ್ರಜ್ವಲ್ ವಿರುದ್ಧವಾಗಿ ದೇಶಾದ್ಯಂತ, ರಾಜ್ಯದಲ್ಲಿ ಎಲ್ಲ ಕಡೆ ಕೂಡ ಅವರ ವಿರುದ್ಧವಾಗಿ ಪ್ರತಿಭಟನೆಗಳಾಗ್ತಾ ಇದೆ. ಎಲ್ಲೋ ಒಂದು ಕಡೆ ಅವರ ನಾಯಕರುಗಳನ್ನ, ಜೆ ಡಿ ಎಸ್ ನಾಯಕರುಗಳನ್ನ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಜೆ ಡಿ ಎಸ್ ಮುಖಂಡರುಗಳು ಒಂದು ಕಡೆ ಪ್ರ- ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಪ್ರತಿಭಟನೆ ಆಗ್ತಾ ಇರೋದು ಕಾಂಗ್ರೆಸ್ ಅವರು ಮಾಡೋದಕ್ಕಿಂತಲೂ ಯಾವುದೇ ಪಕ್ಷ ಪಾರ್ಟಿಲಿ ಗುರುಸ್ಕೊಂಡಿರೋಂಥವ್ರು ಇವತ್ತು ಇದನ್ನ ವಿರೋಧ ಮಾಡ್ತಾರಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಇವರು ಇರಲಿ, ಅವ್ರನ್ನ ಪಕ್ಷದ ನಾಯಕರ ಪರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದೆಲ್ಲ ಒಂದು ಕಡೆ ಆದ್ರೆ ಇವತ್ತು ಆಗಿದೆಯಲ್ಲ, ಇದನ್ನ ನಾವೆಲ್ಲರೂ ಕೂಡ ರಾಜಕಾರಣಿ ವಿಶೇಷವಾಗಿ ತಲೆ ಬಗ್ಸುವಂತ ಒಂದು ಇಶ್ಯೂ ಆಗಿದೆ. ಹೆಣ್ಣು ಮಕ್ಕಳಿಗೆ ತುಂಬಾ ಅವಮಾನ ಮಾಡಿದ್ದಾರೆ.